ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇಪ್ಪತ್ತೈದು ಷೇರುಗಳ ಒಂದು ಪೋರ್ಟ್ಫೋಲಿಯೋ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಒಂದು ಬ್ರೋಕರೇಜ್ ಫರ್ಮ್ ತನ್ನ ಇಪ್ಪತ್ತೈದು ವರ್ಷಗಳ ಆನಿವರ್ಸರಿಯನ್ನ ಆಚರಿಸಿಕೊಳ್ಳುವ ಸಮಯದಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಹೈ ಕನ್ವಿಕ್ಷನ್ ಷೇರುಗಳನ್ನ ಇನ್ವೆಸ್ಟರ್ಸ್ಗೆ ಕೊಟ್ಟಿದೆ. ಆ ಬ್ರೋಕರೇಜ್ ಫರ್ಮ್ ಯಾವುದು, ಆ ಸ್ಟಾಕ್ಗಳು ಯಾವ್ಯಾವು, ನಾವೇನ್ ಮಾಡಬಹುದು ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಬೇಡಿ ಅಂತ ನಾನು ಯಾವಾಗ್ಲೂ ಹೇಳ್ತಾ ಇರ್ತೇನೆ. ತುಂಬಾ ಜನ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅಂತಂದ್ರೆ, ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಡಿ, ಇಷ್ಟೇ ಹೇಳ್ಬೇಕು, ಇದಿಷ್ಟೇ ಇರುತ್ತೆ ಅವರ ಎಕ್ಸ್ಪೆಕ್ಟೇಷನ್. ಖಂಡಿತ ಆ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ ಅಥವಾ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಲಾಸ್ ಮಾಡ್ಕೊಳ್ಳೋಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ಇನ್ನೊಬ್ಬರನ್ನ ಫಾಲೋ ಮಾಡೋದ್ರಿಂದ ಫಾಲೋಯರ್ ಆಗ್ತೀರಿ, ಲೀಡರ್ ಆಗೋದಿಲ್ಲ. ಲೀಡರ್ ಆಗ್ಬೇಕು ಅಂತಂದ್ರೆ ಸ್ವತಃ ನೀವು ತಿಳ್ಕೊಳ್ಬೇಕು ವಿಷಯನ. ಫಾಲೋವರ್ ಆಗ್ತೀರಾ, ಲೀಡರ್ ಆಗ್ತೀರಾ, ನಿಮ್ಗೆ ಬಿಟ್ಟದ್ದು. ನಾನಂತೂ ಲೀಡರ್ ಆಗಿ ಅಂತಾನೆ ಹೇಳೋದು, ಫಾಲೋಯರ್ ಅಲ್ಲ. ಹಾಗಾಗಿ ವಿಷಯವನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ. ವಿಷಯ ತಿಳ್ಕೊಂಡ್ರೆ ಅದು ಪರ್ಮನೆಂಟ್, ಟಿಪ್ಸ್ ಟೆಂಪರರಿ. ಹಾಗಾಗಿ ಟಿಪ್ಸ್ಗಿಂತ ವಿಷಯ ತಿಳ್ಕೊಳ್ಳೋ ಕಡೆ ಹೆಚ್ಚು ಗಮನ ಹರಿಸೋದು ಬೆಟರ್ ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಇಲ್ಲಿ ಏನು ಇಪ್ಪತ್ತೈದು ಶೇರ್ಗಳನ್ನ ಇವರು ಕವರ್ ಮಾಡ್ತಿದ್ದಾರೆ, ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವುಗಳನ್ನ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡ್ಬೇಕಾಗುತ್ತೆ, ಶಾರ್ಟ್ ಟರ್ಮ್ ಅಲ್ಲ. ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಈ ರೀತಿ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡ್ಬೇಕಾಗತ್ತೆ. ಜೊತೆಗೆ ನಿಮ್ಗೆ ಗೊತ್ತಿದೆ, ನಾನು ಯಾವಾಗ್ಲೂ ಪ್ರಿಫರ್ ಮಾಡೋದೇ long term investment. Short term volatility ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೆ ಕಂಪನಿಗಳಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ ವೇಟ್ ಮಾಡೋದ್ರಿಂದಾನೇ ಒಳ್ಳೆ ರಿಟರ್ನ್ಸ್ ಕೂಡ ಸಿಗೋದು. ಜೊತೆಗೆ ನಾನು ಮುಂಚೆನೆ ಹೇಳ್ದಾಗೆ ಸ್ಟಡಿ ಮಾಡಿ ಫಸ್ಟ್. ಇಪ್ಪತ್ತೈದು ಸ್ಟಾಕ್ ಕೊಟ್ರ ನಾಳೆ ಮಾರ್ಕೆಟ್ ಓಪನ್ ಆಗ್ತಿದಂಗೆ ಬೈ ಮಾಡೋದ್ರಿಂದ ನಾವೇನು ಕಲಿಯೋದಿಲ್ಲ. ಅದು ಯಾವುದೇ ಬ್ರೋಕರೇಜ್ ಫರ್ಮ್ ಆಗಿರ್ಲಿ, ನಾನೇ ಆಗಿರ್ಲಿ, ಇನ್ನೊಬ್ರು ಯೂಟ್ಯೂಬರ್ ಆಗಿರ್ಲಿ, ಯಾರೇ ಆಗಿರ್ಲಿ, ಯಾರನ್ನು ಬ್ಲೈಂಡ್ಲಿ ಫಾಲೋ ಮಾಡೋದ್ರಿಂದ ನಾವು ಕಲಿಯೋದು ತುಂಬಾ ಕಡಿಮೆ. ಹಾಗಾಗಿ ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿದ ನಂತರ ನಮ್ಗೇನ್ ಅನ್ಸುತ್ತೆ ಆ ಕಂಪನಿಯ ಬಗ್ಗೆ, ಪಾಸಿಟಿವ್ಸ್ ಇದೆಯಾ, ನೆಗೆಟಿವ್ಸ್ ಇದೆಯಾ ಅಲ್ಲಿ, ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೇಕು. ಲೀಡರ್ ಆಗಕ್ಕೆ ಪ್ರಯತ್ನ ಪಡಿ, ಫಾಲೋಯರ್ ಅಲ್ಲ. ನೋಡೋಣ ಯಾರು ಈ ಇಪ್ಪತ್ತೈದು ಶೇರ್ಗಳನ್ನ ಕೊಟ್ಟಿರೋದು. ಈಗಲೇ ನೋಡಬಹುದು, twenty five transformative investment ideas ಇದನ್ನ ಕೊಟ್ಟಿರೋದು ನೋಡಬಹುದು H D F C Securities ಅವರು. ಅದರಲ್ಲೂ ಹೈ ಕನ್ವಿಕ್ಷನ್ ಸ್ಟಾಕ್ ಪಿಕ್ಸ್ ಅಂತಾರೆ. ಇದ್ರ ಬಗ್ಗೆ ನಾವು ಸ್ವಲ್ಪ ನೋಡೋದಾದ್ರೆ ನೋಡಬಹುದು, To mark its twenty fifth anniversary, H D F C Securities has released special report titled twenty five Transformative Ideas. ಒಂದು ಸ್ಪೆಷಲ್ ರಿಪೋರ್ಟ್ ಅನ್ನ ಕಂಪನಿ ಪಬ್ಲಿಷ್ ಮಾಡಿದೆ. ಅದರ ಹೆಸರು ನೋಡಬಹುದು, twenty five transformative investment ideas. ಇಪ್ಪತ್ತೈದನೇ ವರ್ಷದ ಆನಿವರ್ಸರಿಗೆ ಕಂಪನಿ ಈ ರಿಪೋರ್ಟ್ ಅನ್ನ ರಿಲೀಸ್ ಮಾಡಿದೆ, featuring a curated list of high conviction stock picks. ನಿಮಗೆ ಗೊತ್ತಿದೆ, ಮಾರ್ಕೆಟ್ ಅಂದ್ರೆ ಇಲ್ಲಿ ಸಾವಿರಾರು ಷೇರುಗಳಿದಾವೆ. ಅದರಲ್ಲಿ ಕ್ಯೂರೇಟ್ ಮಾಡಿ ಇಪ್ಪತ್ತೈದು ಷೇರುಗಳನ್ನ ಇವರು ಕವರ್ ಮಾಡಿದ್ದಾರೆ. The selected companies from a broader universe of around two fifty Have been chosen based on sustainable earnings growth, valuation comfort, strong corporate governance and healthy balance sheets. ಏನೆಲ್ಲ ವಿಷಯಗಳನ್ನ ಇವರು ಗಮನದಲ್ಲಿಟ್ಕೊಂಡು ಕಂಪನಿಗಳನ್ನ ಸ್ಟಡಿ ಮಾಡಿದ್ದಾರೆ ಅನ್ನೋದನ್ನ ನಾವು ನೋಡಬಹುದು. Sustainable earnings growth, earnings growth ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲಿದೆ, ಜೊತೆಗೆ ಲಾಂಗ್ ಟರ್ಮ್ ಅಲ್ಲಿ ಸಸ್ಟೈನ್ ಆಗಿರ್ಬೇಕು ಅಂತಹ ಕಂಪನೀಸ್. ಹಾಗೆ ವ್ಯಾಲ್ಯೂಯೇಷನ್, ಇತ್ತೀಚಿನ ಕರೆಕ್ಷನ್ ನಂತರ ವ್ಯಾಲ್ಯೂಯೇಷನ್ ಕೂಡ ಕಡಿಮೆ ಆಗಿದೆ ಕಂಪನೀಸ್. ಆ ಪಾಯಿಂಟ್ ಅನ್ನು ಕೂಡ ಅವರು ಗಮನದಲ್ಲಿಟ್ಕೊಂಡಿದ್ದಾರೆ. ವ್ಯಾಲ್ಯೂಯೇಷನ್ ಕಂಫರ್ಟ್ ಇರುವಂತಹ ಕಂಪನೀಸ್ ಅನ್ನು ಚೂಸ್ ಮಾಡಿದ್ದಾರೆ. ಹಾಗೆ strong corporate governance, corporate governance ತುಂಬಾನೇ ಇಂಪಾರ್ಟೆಂಟ್. ಇತ್ತೀಚೆಗೆ ನಾವು ನೋಡ್ತಾ ಇದೀವಲ್ಲ, ಬೆಸ್ಟ್ ಎಕ್ಸಾಂಪಲ್ ಜೆನ್ಸಾಲ್ ಇಂಜಿನಿಯರಿಂಗ್. ಆ ರೀತಿಯ ಕಾರ್ಪೊರೇಟ್ ಗವರ್ನೆನ್ಸ್ ಇದ್ದಾಗ ಸ್ಟಾಕ್ ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ನಾವು ಈಗಾಗಲೇ ನೋಡಿದ್ವಿ. More than ninety percent crash ಆಗಿದೆ ಆ ಸ್ಟಾಕ್. ಹಾಗಾಗಿ ಸ್ಟ್ರಾಂಗ್ ಕಾರ್ಪೊರೇಟ್ ಗವರ್ನೆನ್ಸ್ ಇರುವಂತಹ ಕಂಪನೀಸ್ ಅನ್ನ ಚೂಸ್ ಮಾಡಿದ್ದಾರೆ. ಜೊತೆಗೆ healthy balance sheets, balance sheet ಅಲ್ಲೂ ಕೂಡ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅಂತ ಹೇಳ್ತಿದ್ದಾರೆ. ನೋಡಬಹುದು, the portfolio reflects long term opportunities aligned with India structural trends such as energy transition, premiumization, formalization and digital acceleration. ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅನ್ನು ಅವರು ಚೂಸ್ ಮಾಡಿದ್ದಾರೆ. ಎನರ್ಜಿ ಟ್ರಾನ್ಸಿಷನ್ ಆಗ್ಬೋದು, ಪ್ರೀಮಿಯಮೈಸೇಷನ್, ಪ್ರೀಮಿಯಮೈಸೇಷನ್ ಗೆ ಸಂಬಂಧಪಟ್ಟಂತ ಹಲವಾರು ಶೇರುಗಳನ್ನು ಕೂಡ ಕವರ್ ಮಾಡಿದ್ದೆ. ಈ ಸೆಕ್ಟರ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ. ಹಾಗೆ ಫಾರ್ಮಲೈಸೇಷನ್, ಇನ್ನು ಡಿಜಿಟಲ್ ಅಕ್ಸಲರೇಷನ್, ಈ ಎಲ್ಲ ಸೆಕ್ಟರ್ಸ್ ಅಲ್ಲಿ ಕೆಲಸ ಮಾಡುವಂತ, ಅದರಲ್ಲೂ ಈ ಲಕ್ಷಣಗಳು ಇರುವಂತ ಇಪ್ಪತ್ತೈದು ಶೇರುಗಳನ್ನ ಇವರು ಕವರ್ ಮಾಡಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಶೇರುಗಳಿದ್ದಾವೆ, ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಗೆಳೆಯರೆ. ಮೊದಲನೇದು ರಿಲಯನ್ಸ್ ಇಂಡಸ್ಟ್ರೀಸ್. ರಿಲಯನ್ಸ್ ಇಂಡಸ್ಟ್ರೀಸ್ ಒಂದು ಇಂಡಸ್ಟ್ರಿ, ಯಾವ್ದೋ ಒಂದು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದಲ್ಲ. ಆಯಿಲ್ ಟು ಕೆಮಿಕಲ್ ಇಂದ ಹಿಡಿದು ಡಿಜಿಟಲ್ ಸರ್ವಿಸಸ್ ವರೆಗೂ ಕೂಡ ಕೆಲಸ ಮಾಡುವಂತ ಕಂಪನಿ. ಜೊತೆಗೆ ರಿಲಯನ್ಸ್ ರಿಟೇಲ್ ಕೂಡ ಇದೆ ಈ ಕಂಪನಿಯಲ್ಲಿ. ಇದನ್ನ ಇವರು ಕವರ್ ಮಾಡ್ತಿದ್ದಾರೆ. ಅದರಲ್ಲೂ ಮೊದಲನೇ company, we remain optimistic about refining margins of Reliance and medium term as nearly one million B P D of global refining capacity is expected to get closed permanently, thereby lifting capacity utilization and hence profitability of existing refiners. Especially ಇವರು ಆಯಿಲ್ ಟು ಕೆಮಿಕಲ್ ಬಿಸ್ನೆಸ್ ಅನ್ನು ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ನೋಡಬಹುದು, ಎನರ್ಜಿನಲ್ಲೂ ಕೂಡ ಕೆಲಸ ಮಾಡುತ್ತೆ. ಮೊದಲ ಸ್ಟಾಕ್ ಬಂದು ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನ ಇವರು ಪ್ರಿಫರ್ ಮಾಡ್ತಿದ್ದಾರೆ. ಅಂದ್ರೆ H D F C securities ಅವರು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ಇತ್ತೀಚಿನ ದಿನಗಳಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರ್ಬೋದು, ಬಟ್ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ನಿನ್ನೆ ತಾನೇ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ರಿಸಲ್ಟ್ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಬಟ್ ನೋಡೋಣ ಮಾರ್ಕೆಟ್ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನು ಅಬ್ಸರ್ವ್ ಮಾಡಬಹುದು. ಜೊತೆಗೆ ಈ ಸ್ಟಾಕ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. H D F C securities ಅವರ ಇಪ್ಪತ್ತೈದು ಸ್ಟಾಕ್ಸ್ ಲಿಸ್ಟ್ ಅಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಇದೆ. ಇನ್ನು ಎರಡನೇ company S B I. S B I ನ ಯಾಕೆ ಪ್ರಿಫರ್ ಮಾಡ್ತೀರಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಒಂದಷ್ಟು ವಿಚಾರವನ್ನ ಇವರು ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. Well diversified advances book I N R forty trillion is growing at a steady low double digit rate while maintaining industry leading asset quality. Credit cost zero point two four percent in Q three F Y twenty-five. S B I ಕೂಡ ಇದೆ.
ಇವರ ಲಿಸ್ಟ್ ಅಲ್ಲಿ. ಖಂಡಿತ ನೀವು ಪಿ ಎಸ್ ಯು ಬ್ಯಾಂಕ್ಸ್ ಗಳಲ್ಲಿ ನೋಡ್ತೀರಿ ಅಂತಂದ್ರೆ S B I leading company. Up to ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ಅಂತಂದ್ರೆ ಪ್ರಿಫರ್ ಮಾಡಬಹುದಾಗಿದ್ದಂತ ಒಂದೇ ಒಂದು ಷೇರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಂತದ್ದು ಅಂದ್ರೆ ಅದು ಎಸ್ ಬಿ ಐ. ಆನಂತರ ಎಲ್ಲ ಪಿ ಎಸ್ ಯು ಬ್ಯಾಂಕ್ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾವೆ. ಬಟ್ ಇದರಲ್ಲಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಎಸ್ ಬಿ ಐ ಅನ್ನು ಕೂಡ. ನಂತರ ಎಲ್ ಎನ್ ಟಿ, ನಾನು ಸಾಕಷ್ಟು ಸಲ ಇದ್ರ ಬಗ್ಗೆ ಮೆನ್ಷನ್ ಮಾಡಿದ್ದೀನಿ. ಎಲ್ ಎನ್ ಟಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಒಂದು ದೈತ್ಯ ಕಂಪನಿ. ಜೊತೆಗೆ ಇದು ಕೂಡ ಒಂದು ಇಂಡಸ್ಟ್ರಿ, ಬರೀ ಇನ್ಫ್ರಾದಲ್ಲಿ ಅಷ್ಟೇ ಅಲ್ಲ, ಎನರ್ಜಿ ಇದೆ, I T ಇದೆ, ವೇರಿಯಸ್ ಇಂಡಸ್ಟ್ರೀಸ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಜೊತೆಗೆ ನೋಡಬಹುದು, record high order book five point six trillion, ಅದರಲ್ಲಿ ನಲವತ್ತೆರಡು ಪರ್ಸೆಂಟ್ ಇಂಟರ್ನ್ಯಾಷನಲ್ ಆರ್ಡರ್ಸ್ ಇದೆ. ಜೊತೆಗೆ strong incremental order inflows, likely bottoming out of infrastructure margins, improvement in performance of subsidiaries and higher public capex towards green economy. ಇವೆಲ್ಲವೂ ಕೂಡ ಈ ಕಂಪನಿಯ ಗ್ರೋತ್ಗೆ ಕಾಂಟ್ರಿಬ್ಯೂಟ್ ಮಾಡಬಹುದು ಅನ್ನುವಂತ ಪಾಯಿಂಟ್ಸ್ ಅನ್ನ ಇವರು ಮೆನ್ಷನ್ ಮಾಡ್ತಿದ್ದಾರೆ. ಸ್ಟಡಿ ಮಾಡಬಹುದು. ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ, ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ರಿಸ್ಕ್ ಕಡಿಮೆ ಇರುವಂತ ಕಂಪನಿ. ತುಂಬಾ ಜನರಿಗೆ ಏನಂದ್ರೆ ಇಮಿಡಿಯೇಟ್ಲಿ ರಿಟರ್ನ್ಸ್ ಬೇಕು. ನಾವು ಇನ್ವೆಸ್ಟ್ ಮಾಡಿದ್ವಾ, ಇನ್ವೆಸ್ಟ್ ಮಾಡಿದ ನಂತರ ಆ ಸ್ಟಾಕ್ ಕೆಳಗಡೆ ಹೋಗ್ಬಾರ್ದು, ಮೇಲೇನೆ ಹೋಗ್ತಾ ಇರ್ಬೇಕು. ಆತರ ಸಾಧ್ಯ ಇಲ್ಲ ಮಾರ್ಕೆಟ್ ಅಲ್ಲಿ. ಅಪ್ಸ್ ಅಂಡ್ ಡೌನ್ಸ್ ಕಾಮನ್ ಆಗಿರುತ್ತೆ. ಯಾರಿಗೆ ಪೇಷನ್ಸ್ ಇರುತ್ತೋ ಅವರು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ತಾರೆ ಅಷ್ಟೇ. ನಾವು ಇಮಿಡಿಯೇಟ್ಲಿ ರಾತ್ರೋರಾತ್ರಿ ಲಾಭ ಗಳಿಸ್ಬೇಕು ಅಥವಾ ಶ್ರೀಮಂತರಾಗ್ಬೇಕು ಅಂತಂದ್ರೆ ಅದು ಮಾರ್ಕೆಟ್ ಅಲ್ಲಿ ಸಾಧ್ಯ ಇಲ್ಲ. ಬೇರೆ ಯಾವ್ದಾದ್ರು ಅಪಾರ್ಚುನಿಟಿ ಹುಡ್ಕೋದ್ ಬೆಟರ್ ಆಗುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಮಾರ್ಕೆಟ್ ಅಲ್ಲಿ ಒಳ್ಳೆ ಲಾಭವನ್ನ ಗಳಿಸಬಹುದು, ಲಾಂಗ್ ಟರ್ಮ್ ಕಾನ್ಸಂಟ್ರೇಟ್ ಮಾಡಬಹುದು. ನೆಕ್ಸ್ಟ್ ಮಾರುತಿ ಸುಜುಕಿ ಕೊಡ್ತಿದ್ದಾರೆ, ನೋಡಬಹುದು. ಈ ಕಂಪನಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಿರುವಂತ ಕಂಪನಿನೇ. ಅದರಲ್ಲೂ ನಮ್ಮ ಮಿಡ್ಲ್ ಕ್ಲಾಸ್ ಡ್ರೀಮ್ಸ್ ಗೆ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಾಂಟ್ರಿಬ್ಯೂಷನ್ ಮಾಡ್ತಿರುವಂತ ಕಂಪನಿ. ಇದನ್ನು ಕೂಡ ಇವರು ತಮ್ಮ ಇಪ್ಪತ್ತೈದು ಷೇರುಗಳ ಪೋರ್ಟ್ಫೋಲಿಯೋ ಲಿಸ್ಟ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇರೋರು ಮಾರುತಿ ಸುಜುಕಿ ಕೂಡ ಸ್ಟಡಿ ಮಾಡಬಹುದು. ನಂತರ ಎನ್ ಟಿ ಪಿ ಸಿ, ಇದು ಒಂದು ಸರ್ಕಾರಿ ಕಂಪನಿ. ಅದಕ್ಕೆ ತನ್ನದೇ ಆದ ರಿಸ್ಕ್ ಅಂಡ್ ರಿವಾರ್ಡ್ ಇರುತ್ತೆ. ಅದನ್ನ ಸ್ಟಡಿ ಮಾಡಿ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಬಟ್ ಸರ್ಕಾರಿ ಕಂಪನಿಗಳಲ್ಲಿ ಅಡ್ವಾಂಟೇಜ್ ಏನಂತಂದ್ರೆ ಕಂಟಿನ್ಯೂಸ್ ಆಗಿ ಡಿವಿಡೆಂಡ್ ಪೇ ಮಾಡ್ತಾರೆ. ಬಟ್ ಡಿವಿಡೆಂಡ್ ನೋಡಿ ನಾವು ಇನ್ವೆಸ್ಟ್ ಮಾಡಬಾರ್ದು. ಕಂಪನಿಯ ಫಂಡಮೆಂಟಲ್ಸ್ ಹಾಗೆ ಕಂಪನಿಯ ಕ್ಯಾಪಿಟಲ್ ಗೇನ್ ಎಷ್ಟು ಪ್ರಮಾಣದಲ್ಲಿ ಕೊಡಬಹುದು ಅನ್ನೋದ್ರ ಕಡೆ ಕೂಡ ಗಮನ ಇಡಬೇಕಾಗುತ್ತೆ. ಬಟ್ ಇಲ್ಲೂ ಕೂಡ ಪೊಟೆನ್ಶಿಯಲ್ ಇದೆ. ಜೊತೆಗೆ ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಪವರ್ ಡಿಮಾಂಡ್ ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾ ಇದೆ. ಹಾಗಾಗಿ ಅದರ ಇಂಪ್ಯಾಕ್ಟ್ ಕೂಡ ಕಂಪನಿಯ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಕಾರಣ ಆಗ್ಬೋದು. ಎನ್ ಟಿ ಪಿ ಸಿ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನಂತರ ಪವರ್ ಗ್ರಿಡ್, ಇನ್ನೊಂದು ಪವರ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಎಸ್ಪೆಷಲಿ ಪವರ್ ಟ್ರಾನ್ಸ್ಮಿಷನ್ ಅಲ್ಲಿ ಕೆಲಸ ಮಾಡುವಂತ company. N T P C power generation ಮಾಡಿದ್ರೆ ಇವರು ಪವರ್ ಟ್ರಾನ್ಸ್ಮಿಷನ್ ಮಾಡುವಂತದ್ದು ಗ್ರಿಡ್ಸ್ ಇಂದ ಆ ಕೆಲಸವನ್ನ ಮಾಡ್ತಾರೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇದು ಸರ್ಕಾರಿ ಕಂಪನಿ, ಇದಕ್ಕೂ ಕೂಡ ತನ್ನದೇ ಆದ ರಿಸ್ಕ್ ಅಂಡ್ ರಿವಾರ್ಡ್ ರೇಷಿಯೋ ಇದೆ. ಅದನ್ನ ತಿಳ್ಕೊಂಡೆ ನೀವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಇನ್ನು ರಿಟೇಲ್ ಸೆಗ್ಮೆಂಟ್ಸ್ ಗೆ ಬಂದ್ರೆ ಅವಿನ್ಯೂ ಸೂಪರ್ ಮಾರ್ಟ್ಸ್ ಅನ್ನ ಇವರು ಕೊಡ್ತಿದ್ದಾರೆ. ಇದು ಕೂಡ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಬಟ್ ಒನ್ಸ್ ಮಾರ್ಜಿನ್ಸ್ ಇಂಪ್ರೂವ್ ಆದ್ರೆ ಖಂಡಿತ ಕಮ್ ಬ್ಯಾಕ್ ಮಾಡುವಂತ ಎಲ್ಲ ಸಾಧ್ಯತೆ ಕಂಪನಿಯಲ್ಲಿ ಇದೆ. ಜೊತೆಗೆ ನೋಡಬಹುದು, ಕಂಪನಿಯ ಬಿಸ್ನೆಸ್ ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕ, ಆಂಧ್ರ ಪ್ರದೇಶ್, ತೆಲಂಗಾಣ, ತಮಿಳುನಾಡಿನಲ್ಲಿದೆ. ಏಯ್ಟಿ ಒನ್ ಪರ್ಸೆಂಟ್, ಮುನ್ನೂರ ಎಂಬತ್ತೇಳು ಬ್ರಾಂಚಸ್ ಅನ್ನ ಕಂಪನಿ ಹೊಂದಿದೆ. ಈಸ್ಟರ್ನ್ ಹಾಗೂ ನಾರ್ತ್ ಈಸ್ಟರ್ನ್ ಪಾರ್ಟ್ಸ್ ಅಲ್ಲಿ ಸದ್ಯದ ಮಟ್ಟಿಗೆ ಇನ್ನೂ ಪ್ರೆಸೆನ್ಸ್ ಇಲ್ಲ. ಸೊ ಬಹುಶಃ ಮುಂದಿನ ದಿನಗಳಲ್ಲಿ ಅಲ್ಲಿಗೂ ಕೂಡ ಎಕ್ಸ್ಪಾನ್ಷನ್ ಅನ್ನು ಮಾಡಬಹುದಾಗಿದೆ ಕಂಪನಿ. ಅವೆನ್ಯೂ ಸೂಪರ್ ಮಾರ್ಟ್ಸ್ ಅಥವಾ ಡಿ ಮಾರ್ಟ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಎಟರ್ನಲ್. ಎಟರ್ನಲ್ ಅಂತಂದ್ರೆ ಝೊಮ್ಯಾಟೊ. ಇತ್ತೀಚೆಗೆ ನೇಮ್ ಅನ್ನ ಚೇಂಜ್ ಮಾಡಿದ್ದಾರೆ. ಝೊಮ್ಯಾಟೊನ ತಮ್ಮ ಮಾಡೆಲ್ ಪೋರ್ಟ್ಫೋಲಿಯೋಗೆ ಅಥವಾ ಹೈ ಕನ್ವಿಕ್ಷನ್ ಸ್ಟಾಕ್ ಪಿಕ್ಸ್ ಗೆ ಇನ್ಕ್ಲೂಡ್ ಮಾಡ್ತಿದ್ದಾರೆ H D F C securities ಅವರು. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಕ್ವಿಕ್ ಕಾಮರ್ಸ್ ಬಿಸ್ನೆಸ್ ಸೆಗ್ಮೆಂಟ್ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ಕಂಪನಿಗೆ. ಕ್ವಿಕ್ ಕಾಮರ್ಸ್ ನೋಡ್ತಿದ್ದೀರಿ ಅಂತಂದ್ರೆ ಎಟರ್ನಲ್ ಅನ್ನ ಸ್ಟಡಿ ಮಾಡಬಹುದು ಅಥವಾ ಝೊಮ್ಯಾಟೊ ಸ್ಟಡಿ ಮಾಡಬಹುದು. ಎಟರ್ನಲ್ ಅಥವಾ ಝೊಮ್ಯಾಟೊ. ಇನ್ನು ಚೋಳಮಂಡಲಂ ಇನ್ವೆಸ್ಟ್ಮೆಂಟ್ ಅಂಡ್ ಫೈನಾನ್ಸ್ ಮೊನ್ನೆ ತಾನೇ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಚೆನ್ನಾಗಿದೆ. ಇಂಟ್ರೆಸ್ಟ್ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದನ್ನು ಕೂಡ ತಮ್ಮ ಹೈ ಕನ್ವಿಕ್ಷನ್ ಸ್ಟಾಕ್ಸ್ ಲಿಸ್ಟ್ ಅಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ H D F C securities ಅವರು. ಇನ್ನು ಯುನೈಟೆಡ್ ಸ್ಪಿರಿಟ್ಸ್ ಅನ್ನು ಕೂಡ ಈ ಲಿಸ್ಟ್ ಅಲ್ಲಿ ಅವರು ಮೆನ್ಷನ್ ಮಾಡ್ತಿದ್ದಾರೆ. ಜೊತೆಗೆ ನೋಡಬಹುದು, driven by premiumisation, U N S P expects to achieve low double digit revenue C A G R in medium term, even assuming a modest low single digit volume growth in back of higher price mix. ಈ ಪಾಯಿಂಟ್ಸ್ ಅನ್ನ ಅವರು ಕೊಡ್ತಿದ್ದಾರೆ. ಪ್ರೀಮಿಯಮೈಸೇಷನ್ ಅಲ್ಲಿ ಈ ಸ್ಟಾಕ್ ಅನ್ನು ಪ್ರಿಫರ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ಶೇರ್ಗಳಿಗೆ ಬಂದ್ರೆ ಅದರ್ ಸ್ಟಾಕ್ಸ್ ನೋಡಬಹುದು. ಟೊರೆಂಟ್ ಫಾರ್ಮಾ ಇದೆ, ಫಾರ್ಮಾ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಅಪೋಲೋ ಹಾಸ್ಪಿಟಲ್ಸ್ ಇದೆ, ಹಾಸ್ಪಿಟಲ್ ಚೈನ್ಸ್. ಹಾಗೆ ಎಫ್ ಎಂ ಸಿ ಜಿಯ ಮಾರಿಕೋ ಕಂಪನಿ ಇದೆ. I C I C Lombard ಇದೆ ಇನ್ಶೂರೆನ್ಸ್ ಸೆಗ್ಮೆಂಟ್ಗೆ ಬಂದ್ರೆ. ಇನ್ಫೋ ಎಡ್ಜ್ ಇದೆ ಡಿಜಿಟಲ್ ಸೆಕ್ಟರ್ಗೆ ಬಂದ್ರೆ. ಇನ್ನು ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಇದೆ, ಆಟೋ ಎನ್ಸಿಲರೀಸ್ ಅಲ್ಲಿ ಸಂವರ್ಧನ ಮದರ್ಸನ್ ಇದೆ. ಜಿಂದಾಲ್ ಸ್ಟೀಲ್ ಅಂಡ್ ಪವರ್ ಇದೆ. ಕಮಿನ್ಸ್ ಇಂಡಿಯಾ ಇದೆ ನೋಡಬಹುದು. ಪ್ರೆಸ್ಟೀಜ್ ಎಸ್ಟೇಟ್ ಪ್ರಾಜೆಕ್ಟ್ಸ್ ಇದೆ, ರಿಯಲ್ ಎಸ್ಟೇಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಎಂ ಸಿ ಎಕ್ಸ್ ಇದೆ. ಅಂಬರ್ ಎಂಟರ್ಪ್ರೈಸಸ್ ಇದೆ, ಎಲೆಕ್ಟ್ರಾನಿಕ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನವೀನ್ ಫ್ಲೋರಿನ್ ಇದೆ, ಕೆಮಿಕಲ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಸೆಂಚುರಿ ಪ್ಲೈಬೋರ್ಡ್ ಇದೆ. ಶೋಭಾ ಇದೆ, ಇನ್ನೊಂದು real estate company. Cement segment ಅಲ್ಲಿ ಕೆಲಸ ಮಾಡುವಂತ ಜೆ ಕೆ ಲಕ್ಷ್ಮಿ ಸಿಮೆಂಟ್ ಇದೆ. ಈ ಇಪ್ಪತ್ತೈದು ಷೇರುಗಳನ್ನ ಇವರು ತಮ್ಮ ಹೈ ಕನ್ವಿಕ್ಷನ್ ಸ್ಟಾಕ್ಸ್ ಅಥವಾ ಟ್ರಾನ್ಸ್ಫಾರ್ಮೇಟಿವ್ ಇನ್ವೆಸ್ಟ್ಮೆಂಟ್ ಐಡಿಯಾಸ್ ಅಂತ ಕವರ್ ಮಾಡಿದ್ದಾರೆ. ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಸ್ಟಡಿ ಮಾಡಿ. ಇಪ್ಪತ್ತೈದು ಶೇರುಗಳಿದೆ, ಇಪ್ಪತ್ತೈದರಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತ ಏನಿಲ್ಲ. ನೀವು ಸ್ಟಡಿ ಮಾಡಿದ ನಂತರ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ, ಇದರಲ್ಲಿ ನಿಮಗೆ ಐದು ಸ್ಟಾಕ್ ಬೆಸ್ಟ್ ಅನ್ಸ್ಬೋದು. ಹಾಗೆ ನಾಲ್ಕೈದು ಶೇರುಗಳು ಈಗಾಗಲೇ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರ್ಬೋದು. ಅದೆಲ್ಲವೂ ಕೂಡ ನಿಮಗೆ ಲಾಭವನ್ನೇ ತರುತ್ತೆ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಈಗಾಗಲೇ ಇದ್ರೆ ಅವೇ ಶೇರುಗಳನ್ನ ಆಡ್ ಮಾಡ್ಲಿಕ್ಕೂ ಕೂಡ ಪ್ರಯತ್ನ ಪಡ್ಬೋದು. ಹಾಗೆ ಇನ್ನಿತರೆ ಶೇರುಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಅಲ್ಲೇನಾದ್ರೂ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ ಖಂಡಿತ ಅಂತ ಶೇರುಗಳನ್ನ ನಿಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಬಹುದು ಫರ್ದರ್. ಈ ರೀತಿಯ ನಿರ್ಧಾರಗಳನ್ನು ತಗೊಳ್ಬೇಕಾಗುತ್ತೆ. ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಯಾವ್ದು ಹೈ ಕನ್ವಿಕ್ಷನ್ ಅನ್ಸುತ್ತೆ, ಎಲ್ಲಿ ನಮ್ಗೆ ಒಳ್ಳೆ ಪರ್ಫಾರ್ಮೆನ್ಸ್ ಸಿಗ್ಬೋದು, ಒಳ್ಳೆ ಲಾಭ ಆಗ್ಬೋದು ಅನ್ಸುತ್ತೆ, ಅಂತಹ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಇನ್ ಕೇಸ್ ನಿಮ್ಗೆ ಇಲ್ಲಿ ಇರೋ ಸ್ಟಾಕ್ ಗಳಲ್ಲಿ ಯಾವ್ದು ಬೆಸ್ಟ್ ಅನ್ಸ್ಲಿಲ್ವಾ, ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ, ಅದ್ರಲ್ಲೇನ್ ತಪ್ಪಿಲ್ಲ. ಒಟ್ಟಿನಲ್ಲಿ ಸ್ಟಡಿ ಮಾಡಿನೇ ಡಿಸಿಷನ್ ತಗೊಳ್ಬೇಕು. ಅದರಿಂದನೇ ನಾವು ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದು. ನಾವು ಯಾವ್ದೋ ಒಂದು company, for example Reliance Industries ಅಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ನ ಬಗ್ಗೆ ತಿಳ್ಕೊಳ್ಳಿ. ಯಾರ್ಯಾರು ಬ್ರೋಕರೇಜ್ ಫರ್ಮ್ಸ್ ರಿಪೋರ್ಟ್ಸ್ ಅನ್ನ ಕೊಡ್ತಿದ್ದಾರೆ, ಗೂಗಲ್ ಮಾಡಿದ್ರೆ ನಿಮ್ಗೆ ಸಾಕಷ್ಟು ರಿಪೋರ್ಟ್ ಸಿಗುತ್ತೆ. ಆ ರಿಪೋರ್ಟ್ಸ್ ಅನ್ನ ಓದಿ, ಅಲ್ಲಿ ಅವರು ಪಾಸಿಟಿವ್ಸ್ ನೆಗೆಟಿವ್ಸ್ ಎಲ್ಲವನ್ನು ಕೂಡ ಕೊಟ್ಟಿರ್ತಾರೆ. ನಂತರ ಕಂಪನಿಯ ಅನ್ಯುವಲ್ ರಿಪೋರ್ಟ್ ಅನ್ನ ಓದಿ, ಅಲ್ಲಿ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ.
ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕು, ಇದನ್ನ ಬೈ ಮಾಡ್ಬೇಕಾ ಮಾಡಬಾರ್ದಾ ಅನ್ನೋದನ್ನ. ಅದು ನಮ್ಗೆ ಖಂಡಿತ ಸಾಕಷ್ಟು ವಿಚಾರಗಳನ್ನು ತಿಳಿಸುತ್ತೆ. ಜೊತೆಗೆ ನೀವು ಒಂದು ಕಂಪನಿಯನ್ನ ಸ್ಟಡಿ ಮಾಡಿದ್ರೆ ನೂರು ಕಂಪನಿಗಳನ್ನ ಸ್ಟಡಿ ಮಾಡುವಂತ ಐಡಿಯಾ ಬರುತ್ತೆ. ಅದರಿಂದ ಆಟೋಮ್ಯಾಟಿಕ್ ಆಗಿ ನೀವು ಲಾಂಗ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗ್ಬೋದು, ಜೊತೆಗೆ ಒಳ್ಳೆ ಲಾಭವನ್ನು ಕೂಡ ಗಳಿಸಬಹುದು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ. ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಿ. ನನ್ನ ಮೊದಲಿಗೆ ಹೇಳಿದಾಗೆ ಫಾಲೋವರ್ಸ್ ಆಗೋದಕ್ಕಿಂತ ಲೀಡರ್ಸ್ ಆಗ್ಲಿಕ್ಕೆ ಪ್ರಯತ್ನ ಪಡಿ. ಖಂಡಿತ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ, ಮಾರ್ಕೆಟ್ ಕೊಟ್ಟೆ ಕೊಡುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.